ನಮಸ್ಕಾರ ಕರ್ನಾಟಕದ ನಾಡಿ ಸಮಸ್ತ ಜನತೆಗೂ. ಎಲ್ಲರೂ ಹೆಂಗದ್ರಿ? ನಾವಂತೂ ಆರಾಮದಿ ನೋಡ್ರಿ, ನೀವು ಆರಾಮದ್ರಿ ಅಂತ ಅನ್ಕೋತೀನಿ. ಬರ್ರಿ, ಇವತ್ತಿನ ವ್ಲಾಗ್ದಾಗ ಏನೇನಾಗ್ತೈತೆ ಹೇಳಿ ನೋಡಮು. ವಿಡಿಯೋ ಕಂಟಿನ್ಯೂ ಆಗಿ ನೋಡ್ರಿ. ಯಾರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡ್ರಿ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ನಮ್ಮ ಸಂಸ್ಕೃತಿ ಮತ್ತು ನಾವು ಎಲ್ಲರೂ ಸೇರಿ ಅಚ್ಚ ಕಡೆ ನಾಲ್ಕ ಈಗ ಬಜಾರ್ಗೆ ಹೊಂಟೀವ್ರಿ. ಆ ಬಜಾರ್ಕೇನು ಹೋಗೋದು ಬಿಟ್ಟರು ನಡೀತಿತ್ತು, ಆದ್ರೆ ನಮ್ಮ ಜಾನು ಆಕೆ ಮೂಗುನಂದು ಮೂಗುತಿ ಚುಚ್ಚಿಸ್ಕೋತೀನಿ ಅಲ್ಲಾಗತ್ತಾಳ, ಮೂಗುಬಟ್ಟು ಹಾಕ್ಸ್ಕೋತೀನಿ ಅಲ್ಲತ್ತಾಳ. ಹಾಗಾಗಿ ಕರ್ಕೊಂಡು ಹೊಂಟೀವಿ ನೋಡ್ರಿ. ಇನ್ನೂ ವಯಸ್ಸು ಚಿಕ್ಕದದ, ಆದರೂ ಬ್ಯಾಡ ಅಂತಂದ್ರು ಕೇಳವಳ್ಳೆಲ್ಲಿ. 9ನೇ ವರ್ಷಿಗೆ ಚುಚ್ತಾರ ಹಳ್ಳಿಗಳೆಲ್ಲ. 9ನೇ ವರ್ಷ ಸ್ಟಾರ್ಟ್ ಆಯ್ತಂದ್ರೆ ಚುಚ್ತಾರ ಮೂಗ್ಬಟ್ಟು. ಆದ್ರೆ ನಮ್ಮ ಜಾನುನು ಚುಚ್ಕೋತೀನಿ ಅಲ್ಲಕತ್ತಿದ್ದು. ನಮ್ಮ ಜಾನ್ವಿ ತಾ ಮೂಗ್ಬಟ್ಟು ಚುಚ್ಕೋತೀನಿ ಅಂದಿದ್ದು ಕೇಳಿ ನಮ್ಮ ಸಂಸ್ಕೃತಿ ನಾನು ಚುಚ್ಚಿಸ್ಕೋತೀನಿ ಅಂತ ಹೇಳಿ ಅಂದ್ರೆ ಆಕಿನೂ ಹಠ ಮಾಡ್ಲಕತ್ತಳು. ಈಗ ಆಕಿಗೆ ಮೂಗ್ಬಟ್ಟು ಚುಚ್ಚಿಸ್ಕೊಂಡು ಬಂದ್ರಾಯ್ತು. ಹೇಗೂ ಈಗ ಬಂದಾಳಲ್ಲ ಊರಿಗೆ, ಮತ್ತು ಹುಬ್ಳಿಗೆ ಹೋದ್ಲಂದ್ರೆ ಅಲ್ಲಿ ಆಗಂಗಿಲ್ಲ ಅಂಥೇಳಿ ಕರ್ಕೊಂಡು ಬಂದೀನಿ ರೀ. ಹಾಗೆ ಒಂದು ಸ್ವಲ್ಪ ಬಜಾರ ಇತ್ತು, ಸಂತೆ ಏನೇನು ತೊಗೊಳೋದಾತಂತೇಳಿ ಎಲ್ಲ ತಗೊಂಡು ಅವರಿಬ್ರಿಗೆ ಕರ್ಕೊಂಡು ಈಗ ಮೂಗ್ಬಟ್ಟು ಚುಚ್ಚಿಸ್ಕೊಂಬರ್ಲಕ್ಕ ಹೋಗಬೇಕು.
ಅರೆ ಟಮಾನಾಲ ಟಮಾನಾಲ ಟಮಾನಾಲ.
ಅರ್ಧ ಕಿಲೋ ಹಾಕು. ತರಕಾರಿ ಒಂದು ಸ್ವಲ್ಪ ಜಲ್ದಿ ಬಂದು ಸಂತಿ ಮಾಡ್ಕೊಂಡ್ರೆ ಎಲ್ಲ ಫ್ರೆಶ್ ಇರ್ತಾವ್ರಿ. ಲೇಟ್ ಮಾಡಿ 1 ಗಂಟೆ 2 ಗಂಟೆದಿಂದ ಬಂದೇವು ಅಂದ್ರೆ ಎಲ್ಲ ಬಾಡಿದಿರ್ತಾವೆ. ಅಡ್ಡನ್ ದುಡ್ಡಿಗೆ ಕೊಡ್ತಾರೆ, ದುಡ್ಡಿಗೆ ಒಂದು ತೆಕ್ಕಿ ತೆಕ್ಕಿ, ಆದ್ರೆ ಅಷ್ಟು ಫ್ರೆಶ್ ಆಗಿರಂಗಿಲ್ಲ. ಅದಕ್ಕಾಗಿ ಒಂದು ಸ್ವಲ್ಪ ಜಲ್ದಿನೇ ಬಂದೀವಿ. ಮತ್ತು ಹೊಲ್ದಾಗ ಒಂದು ಸ್ವಲ್ಪ ಹತ್ತಿ ಬಿಡ್ಸೋದು ಕೆಲಸನೂ ಅದಲ್ಲ, ಹೊಲಕ್ಕೆ ಹೋಗಬೇಕು. ನಡ್ಕೋತ ಹೋಗಿ ನಡ್ಕೋತ ಬರ್ಲಿಕ್ಕೆ ಬಿಸಿಲೊಂದು ಅದ, ಅದ್ರಾಗ ಎಲ್ಲರೂ ಬೆನ್ನು ಹತ್ತಿ ಬಿಡ್ತಾರೆ. ಇಬ್ರಿಗೆ ಹುಡುಗರಿಗೆ ಕರ್ಕೊಂಡು ಮತ್ತು ಅವಿಗೆ ಹೊತ್ಕೊಂಡು ಬರ್ಬೇಕಾತಂತ ಹೇಳಿ ಬೈಕ್ ಮ್ಯಾಗೆ ಬಂದೀವಿ. ಬೈಕ್ ಮ್ಯಾಗ ಕರ್ಕೊಂಡು ಬಂದಾರ. ಹಾಗಾಗಿ ನಮ್ಮ ಜಾನುಗೂ ಹಾಗೆ ಒಂದು ಸ್ವಲ್ಪ ಮೂಗ್ಬಟ್ಟು ಚುಚ್ಚಿಸ್ಕೊಂಡು ಹೋಗಬೇಕು. ಯಾವ ಥರ ರಿಯಾಕ್ಷನ್ ಮಾಡ್ತಾಳೆ ನೋಡ್ಬೇಕಾಗ್ಯದ್ರಿ. ಯಾಕಂದ್ರೆ ಚುಚ್ಚಿಸ್ಕೋಬೇಕು ಅಂತ ಭಾಳ ಆಕಿಗೆ ಖುಷಿ ಆಗ್ಯದ. ಬ್ಯಾಡ ಇನ್ನೂ ಸಣ್ಣಕೆದಿ, ಇನ್ನೊಂದು ಸ್ವಲ್ಪ ದೊಡ್ಡಕ್ಕೆ ಆಗೋಣ ಚುಚ್ಚಿಸ್ಕೋತೀನಿ ಅಂದ್ರೆ, ಇಲ್ಲ ನನಗೆ ಈಗ ಚುಚ್ಚಿಸ್ಕೋತೀನಿ ಅಂದ್ರೆ ಅತ್ತೆ ಅಳ್ಳಾಕತ್ತಿದ್ಲು. ಬೇಡ ಇಲ್ಲಿ ಬೇಡ, ಇಂಡಿಗೆ ಹೋಗಿ ಕಡೆಗೆ ಅಲ್ಲಿ ಚುಚ್ಚಿಸ್ಕೊಂಬರಮಂದ್ರೆ ಬ್ಯಾಡ ಅಂದಳು. ಇಲ್ಲೇ ನನಗೆ ಇವತ್ತೇ ಈ ಸತಿ ಚುಚ್ಚಿಸ್ಕೊಂಬರ್ಬೇಕು ಪತ್ತಾರ ಅಂಗಡಿಗೆ ಹೋಗಿ ಅಲ್ಲಾಕತ್ತಾನ. ಇರ್ಲಾಕ್ ಬಿಡು, ಯಾವಾಗಾದರೂ ಒಂದು ಸಾರಿ ಮೂಗ್ಬಟ್ಟು ಚುಚ್ಚಿಸ್ಬೇಕು. ನಮ್ಮ ಸಂಸ್ಕೃತಿ ನಮ್ಮ ಆಚಾರ ವಿಚಾರಗಳನ್ನ ನಾವು ಬಿಟ್ಟರೆ ಹೆಂಗೆ ನಡೀತದ? ಅವ್ರು ಬೇಕಾದ್ರೆ ಮುಂದೆ ಇಟ್ಕೊಳ್ಳಾಕ, ಇಲ್ಲಾಂದ್ರೆ ತೆಗೆದ್ರೆ ತೆಗಿಯಲಾಕ. ಆದ್ರೆ ನಮ್ಮ ಕರ್ತವ್ಯ ಏನದ ನಾವು ಮಾಡಬೇಕು. ಹಾಗಾಗಿ ನೋಡಮ್ರಿ, ಚುಚ್ಚಿಸ್ತೀನಿ, ಹೆಂಗೆ ರಿಯಾಕ್ಷನ್ ಮಾಡ್ತಾಳೆ ನೋಡ್ತಾ ಇರ್ರಿ ನೀವು.
ಏ ಸಸ್ತಾ ಐತೆ, ಸಸ್ತಾ ಐತೆ, ಖಾಲಿ ಐತೆ.
ಅರೆ ಉಳ್ಳಿಗಡ್ಡೆ, ಉಳ್ಳಿಗಡ್ಡೆ 40, 30, 9, 40.
ಪಾವ್ ಕಿಲೋ ಕೊಡ್ರಿ.
ಏ ಬರೇ ಹಿಡಿಕಾಯಿ 20, ಹಿಡಿಕಾಯಿ 20. ಸೌದಿಗೆ 10 ರೂಪಾಯಿ ಕಿಲೋ.
ಸೌತಿಕಾಯಿ ಅರ್ಧ ಕಿಲೋ ರೀ, ಸೌತಿಕಾಯಿ ಅರ್ಧ ಕಿಲೋ ರೀ, ಇದು ಪಾವ್ ಕಿಲೋ ರೀ. 50 ರೂಪಾಯಿ ರೀ, ಅದು ಅರ್ಧ ಕಿಲೋ ರೀ. ಹಾಂ ರೀ, 70, ಅದು 10 ರೂಪಾಯಿ ರೀ. ಹಾಗಲಕಾಯಿ ಹೆಂಗೆ ರೀ?
ಏ ಬರೇ ಚೌಂದಿಕಾಯಿ ಟಮಾಟಿ ಹೇಳಿವ. 10 ರೂಪಾಯಿ ಒಂದು 10 ರೂಪಾಯಿ.
ಬಾಮ್.
ಸಾಮಾನ್ ಅಂದ್ರೆ
ಹ್ಯಾಂಗ್ರಿ ಬ್ಯಾರ್ಗಿ?
ಬಗೆಹರ್ತದ ಏನೂ ಇಲ್ಲವ.
ಏನು ಇಲ್ಲ.
ನಾನು ಹೋಗ್ಬೇಕಾಗ್ಯದ, ಹೋಗೋದಾಗಿಲ್ಲ.
ಮನೆಗೆ ತಂದಾರ್ರಿ.
ಇಲ್ಲೇ ಮನೆಗೆ ತಂದಾರ ಬಂದ್ರ.
ಬ್ಯಾರ್ಗಿ ಹೆಂಗ್ರಿ? 50 ರೂಪಾಯಿ ಜೋಡಿ ಕೊಡ್ರಿ. ಕಡಿಮೆ ಮಾಡ್ರಿ, 50 ರೂಪಾಯಿ ಜೋಡಿ.
ನಮಗೆ ತುಟ್ಟಿ ಹಾಕ್ತಾರ, 40 ರೂಪಾಯಿ ಒಂದು ಹಾಕ್ತಾರ್ರಿ ಅವ. ಬಾರ್ಗಿ ಭಾಳ ತುಟ್ಟಿ ಆಗ್ಯಾವ. ನಾನು ತಾನು ಬಂದಿಲ್ಲ ಏನ್ರಿ?
ಏ ಜಾನು, ಒಂದು ತೋಳಿ, ಒಂದು ತೋತೀನಿ ಬಿಡು, ಒಂದೇ ತೋತೀನಿ. ಇತ್ತು ಯಾರು? ಅಯ್ಯಯ್ಯಪ್ಪ, ಚಿಲ್ಲರಲ್ಲಿ ಕೊಡ್ಲೇನ? ಅಲ್ಲಿ ರೊಟ್ಟಿ ಬುಟ್ಟಿ ಬಂದಾಗ ನೋಡಮ್ಮ, ಇದು ಇಟ್ಟು ಬಾ.
ಎರಡು ತಗೋರಿ, 40 ರೂಪಾಯಿ.
ರೊಟ್ಟಿ ಬುಟ್ಟಿ ತೊಗೋತೀನಿ ನಾನು ಅಲ್ಲಿ. ಇಲ್ಲಿ ಇಡು ಅಪ್ಪ, ಅದು ಬಂದು ತೊಗೊಳಮ್ಮ. ಅಲ್ಲಿ ರೊಟ್ಟಿ ಬುಟ್ಟಿ ನೋಡಿ ಬರಮ್ಮ. ಇದು ಹಿಡ್ಕೊಮ್ಮ.
ಇನ್ನ 20 ಕೊಡ್ಬೇಕು ಮಮ್ಮಿ ಅಲ್ಲ?
ಕೊಡ್ತಾರ.
ಲೆಕ್ಕ ಮಾಡ್ದಾಗ ಗೊತ್ತಾತು.
ಹ್ಞೂ ಹ್ಞೂ
10 ಬಟ್ ಹಿಡಿದ 70 ರೂಪಾಯಿ. ಏಯ್,
ಬಾ ಪಿಂಕಿ, ಇಲ್ಲೇ ನಿಂದಿರ್ತೀರ.
ನೋಡಿ, 70 ರೂಪಾಯಿ ಉಳಿತಾವಲ್ಲ, ಗೊತ್ತಾತು.
ಏ ಹೋಗಮ್ ನಿಂದ್ರಲ್ಲಿ.
ತೋಳತದ ನಿಂದ್ರ. ರೊಟ್ಟಿ ಬಿಟ್ಟಿ ತಂದಿಲ್ಲ ಆಯಿ. ಏವ ನೀ ಏನ್ ತರಲೇಗೆಲ್ಲ ಹೇಳಿ ಹೇಳಿ ಹಂಗ ಸಾಕಲಾತು. ಬಾ ಚುಚ್ಚು ಕೇಳಂಬ. ಹ್ಞೂ ಬಾ ಕೇಳಂಬ. ಮುಗುನನ್ ಚುಚ್ಚದಾದ್ರಿ ಈಕಿಗೆ ಇಡು ಅಲ್ಲಿ. ಸಣ್ಣ ಕಡ್ಡಿ ಇರ್ತಾವಲ್ರಿ ಬಂಗಾರ.
ಅದೇ ನಾ ಗುಂಟಿ ಅಂತವ್ರಿ.
ಹಾಂ ತಳ ಕುಂದ್ರ ಜಾನು, ಕುಂದ್ರ ತಳ. ಹಳ್ಳ ಅದೇನ್ರಿ ಇದು? ಎಷ್ಟು?
ಅವೇ ರೀ ಸಣ್ಣದು ಒಂದು ಗುಂಜಿಗೆ ಒಂದು ರೀ.
ಅದು ಪೂರಾ ಮ್ಯಾ ಬಂಗಾರ ಗುಮ್ಟಿ ಹಂಗೆ ಇರ್ತಲ್ರಿ ಅದು ರೀ ಅವಿಲ್ಲ.
ಅದು ಇಲ್ರಿ, ಆಗ್ಯಾವ್ರಿ.
ಅದಾವ್ರಿ.
ಅವೇ ಬೇಕಂದ್ರೆ ನಾಳೆಗೆ ಚುಚ್ತಾನೆ ನಾಡ್ದು. ಬಾ. ಸರಿ ವಾ.
ಸರಿ ಸಂಕು ನೀ ಸರಿ, ನಿನಗೂ ಚುಸ್ತಾರ ನೋಡಿಲ್ಲ ಅಂದ್ರ.
ಚೆನ್ನಾಗಿ ಕೊಂಡು.
ಸೀದಾ ಚಪ್ಕಲ್ ಹಾಕೊಂಡು ಚಂದ ಹಾಕೊಂಡ್ರು ಹೊಳ್ಳಿ ನೋಡಮ್. ಸರಿ ಸಂಕಿ ನೀನು.
ಎಷ್ಟು ಹೊಲಸು ಅಯ್ಯಪ್ಪ.
ಏ ಗಪ್ಪೆ ಕೂತಳಲ್ಲ, ಬ್ಯಾನ್ ಅಲ್ಲಿಲ್ಲ.
ಇನ್ನ ಎರಡು ಹುಡುಗರು ಹತ್ತವ.
ಅಳ್ಳಾಕತ್ತೇನ? ಕಣ್ಣ ನೀರು ಬಂದೇನು? ಆಯ್ತಾಯ್ತು ಹೇಳ. ತಲೆ ಸಿಂಬಿದ್ ಮಾಡ್ತಾ. ಫೋನ್ಪೇ ಆದಲ್ರಿ?
ಹಾಂ, ಬಂತು. ಹ್ಞೂ, ಆಯ್ತು.
ಅದಕ್ಕೇನೇ ಈಗ ಇದು ಮಾಡ್ಕೋಬೇಡ.
ಸ್ವಲ್ಪ ಕೊಬ್ಬರಿ ಎಣ್ಣೆ ಖರ್ಚು ಮಾಡಿ ಹಚ್ಬಿಡ್ರಿ.
ಹಾಂ, ಅಳು ಬರತ್ತೇನು? ಇಲ್ಲ ಕಡೆ.
ಮಮ್ಮಿ ಬ್ಯಾಡ.
ಗಾಡಿ ಅಂದ್ರೆ ಇವ್ರೇನ್ರಿ ಇವ್ರು?
ಹಾಂ,
ಹಾಂ, ಡಾಕ್ಟರ್ ಅಂದ್ರೆ ಆಕಿದ್ರಿ.
ನೋಡಿ.
ಮಮ್ಮಿ, ನಾನು ದೊಡ್ಡ ಹಾಕೋತೀನಿ.
ಹ್ಞೂ, ನೀನು ದೊಡ್ಡಕ್ಕೇನು ಚುಚ್ಕೋತಿ.
ಹ್ಮ್.
ಅಲ್ಲಿ ಪಾಪ ಬಂದ್ ನಿಂತಾನೇನು ನೋಡಿ. ಏ, ಪಾಪ ಬಂದ್ ನಿಂತ ನೋಡಲ್ಲಿ. ಗಪ್ ಕೂತಳು. ಚುಚ್ಕೊಳ ಸಲದ ಹೀಗೆ ಗಿರಿಕೆಗಳ ಮತ್ತು ಹತ್ರ ಬೈತಾರ ಇಲ್ಲ ಏನು? ನೋಡ್ರಿ, ಜಾನ್ವಿಗೆ ಮೂಗ್ಬಟ್ಟ ಹಾಕ್ಸ್ಕೊಂಡಿದ್ದಕ್ಕೆ ಎಷ್ಟು ಖುಷಿ ಆಗ್ಯದ. ಈಗೇನು ವಯಸ್ಸು ಜಾಸ್ತಿ ಇದ್ರೂ ಯಾವಾಗ ಬೇಕಾದಾಗ ಚುಚ್ಚಿಸ್ಕೋತಾರ. ಆದ್ರೆ ಹಳ್ಳಿಗಳಲ್ಲಿ 9ನೇ ವಯಸ್ಸಿಂದ ಸ್ಟಾರ್ಟ್ ಆಗ್ತದೆ, ಬೆಸ ಸಂಖ್ಯೆ ಇದ್ದಾಗ ಚುಚ್ಚಿಸ್ಬೇಕಂತ. ನಾನು ಒಂದು 9 ವರ್ಷದವಳು ಇದ್ದಾಗ ಚುಚ್ಚಿಸ್ಕೊಂಡಿದ್ದು. 11 ವರ್ಷನವಳು 12 ವರ್ಷನವಳು ಆಗತನ ಚುಚ್ಚಿಸ್ಕೊಂಡ್ರು. ಒಂದು 9 ಸಾರಿ ಚುಚ್ಚಾರ ಮೂಗ್ಬಟ್ಟು ನನಗೆ. ಆದ್ರೆ ಹುತ್ತಾಗ್ತಿತ್ತು, ಹುತ್ತಾಕಿ ಅದಾಗಿ ಮೂಗ್ಬಟ್ಟೆಲ್ಲ ಮುಳುಗಿ ಬಿಡ್ತಿತ್ತು, ಹಾಗಾಗ್ತಿತ್ತು. ಒಂದು 9 ಸಾರಿ ಚುಚ್ಕೊಂಡೀನಿ ರೀ ನಾನು. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋದಾಗ ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ರಿಗೂ ಇನ್ನೊಮ್ಮೆ ನಮಸ್ಕಾರಗಳು ರೀ. ಹೀಗೆ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಆಗ್ರಿ.